ನಮಸ್ತೆ, ನನ್ನ ಹೆಸರು ನಿರಂಜನ್, ನಾಗರಕಟ್ಟೆ ಗ್ರಾಮದ ಯುವಕ. ಆ, ಇಲ್ಲಿ ಕೂಗೋ ಮಲ್ಲಪ್ಪ ಅಂತ ಮು- ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ದಿವಸ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ಸಿ ಗ್ರಾಮದ ಸುತ್ತು ಹತ್ತು ಹಳ್ಳಿ ಗ್ರಾಮದ ಪ್ರತಿಯೊಬ್ಬರು ಸದ್ಭಕ್ತರು ಸೇರಿ ಆಚರಣೆ ಮಾಡ್ತಾರೆ. ಇದ್ರ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಒಂದು ಹೆಸರಾದರೆ, ಇನ್ನೊಂದು ಕೂಗೋ ಮಲ್ಲಪ್ಪ ಅಂತ ಇನ್ನೊಂದು ಹೆಸರು. ಯಾಕೆ ಕೂಗೋ ಮಲ್ಲಪ್ಪ ಅಂತ ಹೆಸರು ಬಂತಪ್ಪ ಅಂದರೆ, ಇದು ತಾತರ ಕಾಲದಿಂದ ಇಲ್ಲಿ ಪಕ್ಕದಲ್ಲಿ ಒಂದು ಕೆರೆ ಇದೆ. ಕೆರೆ ಒಡೆಯಂಥ ಸಂದರ್ಭದಲ್ಲಿ ಎಲ್ಲ ಮಲಗಿರ್ತಾರೆ. ನೈಟು ಒಂದು ಬಸವಣ್ಣನ ರೂಪದಾಗ ಬಂದು ಕಾಲು ಕೆರೆದು ಬಂಡೆ ಮೇಲೆ ಸುತ್ತ ಹತ್ತಳ್ಳಿ ಕೂಗೋ ಥರ ಕೇಳಿ ಬಂದು ಆ ಕೆರೆ ಒಡೆದಂಥ ಸಮಯದಾಗೆ ಇದಕ್ಕೆ ಕೂಗೋ ಮಲ್ಲಿಕಾರ್ಜುನ ಅಂತ ಹೆಸರು ಬಂತು. ಈ ಬಸವಣ್ಣ ಕಾಲು ಕೆರೆದ ಜಾಗ ಈಗಲೂ ಇದೆ, ಬಂದು ನೋಡ್ಬೋದು ನೀವು ಬಂಡೆ ಮೇಲೆ. ಆ ಬಸವಣ್ಣ ಏನು ಪಾದದ ಗುರುತಿದೆ, ಇವಾಗಲೂ ಇದೆ. ಇದೇನು ನಮ್ಮೂರು ಒಂದೇ ಗ್ರಾಮದಲ್ಲ, ಸುತ್ತ ಹೊಸಟ್ಟಿ, ಕಡ್ಲಪ್ಪನಟ್ಟಿ, ಎನ್ ಜಿ ಹಳ್ಳಿ, ಕಬ್ಬಳ ಹಾಗೂ ತುಮ್ಮಿನಕೆರೆ, ಹೆಬ್ಬಳ್ಳಿ, ಬೀಸ್ತಳ್ಳಿ, ಹತ್ತು ಹನ್ನೆರಡು ಹಳ್ಳಿ ಸೇರಿ ಈ ಸ್ವಾಮಿ ಜಾತ್ರೆ ನೆರವೇರಿಸ್ತಾರೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನಾವು ಇಪ್ಪತ್ತು ಪ್ಯಾಕೆಟ್ ಅಕ್ಕಿ ತಂದು ಸ್ವಾಮಿ ಕೆಲಸ ಮಾಡಿದರೆ, ಆ ಸ್ವಾಮಿ ದೇವ್ರ ಕೆಲಸ ಮುಗಿದು ಮನೆಗೆ ನೂರೈವತ್ತರಿಂದ ನೂರ ನಲ್ವತ್ತು ಪ್ಯಾಕೆಟ್ ಅಕ್ಕಿ ಪ್ರತಿ ವರ್ಷ ನಾವು ವಾಪಸ್ ತಗೊಂಡು ಹೋಗ್ತೀವಿ. ಅಷ್ಟು ಸದ್ಭಕ್ತರು ಸುತ್ತ ಹತ್ತಳ್ಳಿಯಿಂದ ಏನು ತಂದಾಕ್ತಾರೋ, ನಾವು ನಲ್ವತ್ತು ಪ್ಯಾಕೆಟ್ ತಂದರೆ ಆ ಸ್ವಾಮಿ ಕಾರ್ಯ ಮುಗಿಸಿ ನೂರೈವತ್ತು ಪ್ಯಾಕೆಟ್ ತಗೊಂಡು ಹೋಗ್ತೀವಿ. ಇದರ ಸ್ವಾಮಿ ವಿಶೇಷತೆ ಇದು ನಮ್ಮ ನಾಗರಕಟ್ಟೆ ಗ್ರಾಮದ ಈ ಕೂಗೋ ಮಲ್ಲಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವ ತಾತರ್ಕ ಅನಾದಿ ಕಾಲದಿಂದಲೂ ನಡ್ಕೊಂಬಂದಿದೆ. ನಾವು ಈ ಹದಿಮೂರು, ಹದಿನಾಲ್ಕು, ಹದಿನೈದು ಎರಡು ಸಾವಿರದ ಇಪ್ಪತ್ತಾರು ಈ ಮೂರು ದಿವಸ ಜರುಗಲಿದೆ. ಸುತ್ತ ಗ್ರಾಮಸ್ಥರು, ಸದ್ಭಕ್ತರು ಸ್ವಾಮಿ ಕೃಪೆಗೆ ಬಂದು ಪಾತ್ರರಾಗಬೇಕೆಂದು ಕೋರುತ್ತೇವೆ ನಾಗರಕಟ್ಟೆ ಗ್ರಾಮಸ್ಥರು. ಹದಿಮೂರನೇ ತಾರೀಕು ಸುತ್ತ ಐದಳ್ಳಿ ಗ್ರಾಮದ ದೇವರುಗಳ ಆಗಮನ. ಎನ್ ಜಿ ಹಳ್ಳಿ ಮುತ್ತಮ್ಮ, ಕಬ್ಳದ ನರಸಿಂಹಸ್ವಾಮಿ, ದೇವಿಗೆರೆ ಕರಿಯಮ್ಮ ಹಾಗೂ ತುಮ್ಮಿನಕೆರೆ ಆಂಜನೇಯ ಸ್ವಾಮಿ, ಮಾವಿನಕಟ್ಟೆ ಆಂಜನೇಯ ಸ್ವಾಮಿ, ಸುತ್ತ ಏನು ಐದರುಗಳು ಹದಿಮೂರನೇ ತಾರೀಕು ಬರ್ತವೆ. ಹದಿನಾಲ್ಕರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಕೆಂಡ.
ಹತ್ತು ಮೂವತ್ತಕ್ಕೆ ಅನ್ನ ಸಂತರ್ಪಣೆ ಹಾಗೂ ಹದಿನಾಲ್ಕು ನ ಸಂಜೆ ನಂತರ ರಸಮಂಜರಿ ಕಾರ್ಯಕ್ರಮ. ಹದಿನೈದರ ಬೆಳಗ್ಗೆ ಸ್ವಾಮಿ ಉತ್ಸವ, ದೊಡ್ಡಡೆ ಸೇವೆ, ಹೂವಿನ ಪಲ್ಲಕ್ಕಿ, ಈ ಮೂರು ಕಾರ್ಯಕ್ರಮಗಳಿರ್ತವೆ. ದಯಮಾಡಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ.
ನಮಸ್ತೆ, ನನ್ನ ಹೆಸರು ರಮೇಶ್ ಅಂತ ಹೇಳಿ, ನಾಗರಕಟ್ಟೆ ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ದೀಪಾವಳಿ ಜಾ ದೀಪಾವಳಿ ನಡೀತಾ ಇದೆ. ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಆ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ವೀರಭದ್ರ ಸ್ವಾಮಿ ಕೆಂಡದ ಅರ್ಚನೆ ನಡೀತಾ ಇದೆ. ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಶ್ರೀ ಆಂಜನೇಯ ಸ್ವಾಮಿ ದೊಡ್ಡೆಡೆ ಸೇವೆ ಮತ್ತು ಹೂವಿನ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಎಲ್ಲ ಸಮಸ್ತ ಭಕ್ತಾದಿಗಳು ಆ, ಜಾ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ನಿಮ್ಮಲ್ಲಿ ಗ್ರಾಮಸ್ಥರ ಪರವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಜಯ್ ಅಂತ, ನಾಗರಕಟ್ಟೆ ಗ್ರಾಮ, ಹೊಸದುರ್ಗ ತಾಲೂಕು. ಆ, ಈ ದಿನ ನಾವು ಏನಕ್ಕಿಲ್ಲಿ ಸೇರಿದ್ದೀವಿ ಅಂತ ಹೇಳಿದ್ರೆ, ಹದಿಮೂರು, ಹದಿನಾಲ್ಕು, ಹದಿನೈದು ಇದೇ ನವೆಂಬರಂದು ನಮ್ಮ ಊರಿನ ಜಾತ್ರಾ ಮಹೋತ್ಸವವನ್ನು ಇಟ್ಕೊಂಡಿದ್ದೀವಿ. ಆ, ಪ್ರತಿ ವರ್ಷ ನಡೆದಂಗೆ ಜಾತ್ರಾ ಮಹೋತ್ಸವ ಈ ವರ್ಷವೂ ವಿಜೃಂಭಣೆಯಿಂದ ನಡೀತಾ ಇದೆ. ಅದಕ್ಕೆ ನಾವಿಲ್ಲೆಲ್ಲ ಸೇರಿದ್ದೀವಿ. ಆ, ಅದಕ್ಕೋಸ್ಕರ ಆ, ಈ ಕ್ಷೇತ್ರ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಪ್ರಸನ್ನ, ಈ ಕ್ಷೇತ್ರದ ಹೆಸರು, ಇದ್ರದ್ದು ಹೆಸರು ಕೂಗೋ ಮಲ್ಲಪ್ಪ ಅಂತಲೇ ಪ್ರತೀತಿ ಇದೆ. ಏನಕ್ಕೆ ಕೂಗೋ ಮಲ್ಲಪ್ಪ ಅಂತ ಪ್ರತೀತಿ ಬಂತು ಅಂತ ಹೇಳಿದ್ರೆ, ಸುಮಾರು ನಮ್ಮ ತಾತ ಮುತ್ತಾತ ಕಾಲದಿಂದನೂ ಹಿಡಿದು ಇದು ಆ ಹೆಸರು ಪ್ರತೀತಿ ಇದೆ. ಅದು ಏನಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ, ನಾವು ಕೇಳಿರೋದಷ್ಟೇ. ಆ, ಏನಕ್ಕೆ ಆ ಥರ ಹೆಸರು ಬಂತು ಅಂತ ಹೇಳಿದ್ರೆ, ಇಲ್ಲಿ ಗೌಡಿಹಳ್ಳಿ ಕೆರೆ ಅಂತ ಇದೆ ಪಕ್ಕದಲ್ಲಿ. ಅದು ಫುಲ್ಲು ತುಂಬಿಟ್ಟು ಇನ್ನೇನು ಕೋಡಿ ಬೀಳೋ ಟೈಮಲ್ಲಿ ಏಳು ಹಳ್ಳಿಗಳು ಮುಳುಗೋ ಸ್ಟೇಜಿಗೆ ಬಂದಿತ್ತಂತೆ. ಆವಾಗ ಒಂದು ರಾತ್ರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ನಂದಿ ರೂಪದಲ್ಲಿ ಪ್ರತ್ಯಕ್ಷವಾಗಿ ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ಆ, ಸುತ್ತಮುತ್ತಲು ಏಳು ಹಳ್ಳಿಗೂ ಕೇಳೋ ಥರ ಆ, ಇಲ್ಲಿ ಕೂ ಉಡ್ರಿಕೆ ಹಾಕಿತ್ತು ಅಂತ ಕೂ ಕೂಗಿ ಹೇಳಿತ್ತು, ಆ ಜನರನ್ನೆಲ್ಲ ಎಚ್ಚರಿಸಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಆ ಆ ಬಂಡೆನ ನೀವು ನೋಡ್ ನೋಡ್ಬೋದು ಇಲ್ಲಿ.
ಹಳೆಯ ಕುರುಹುಗಳು.
ಹಾಂ, ನಂದಿ ರೂಪದಲ್ಲಿ ಬಂದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿನೇ ಪ್ರತ್ಯಕ್ಷವಾಗಿ ಬಂದು ನಂದಿ ರೂಪದಲ್ಲಿ ಇಲ್ಲಿ ಕೆರೆದಿರೋದು ನೀವು ನೋಡ್ತಾ ಇರ್ಬೋದು ಇಲ್ಲಿ ಬಂಡೆ ಮುಖಾಂತರ. ಇದು ಈ ಜಾಗದ ಪ್ರತೀತಿ. ಇದನ್ನ ಬಾಯಲ್ಲಿ ವರ್ಣಿಸಕ್ ಹೋದ್ರೆ ಅದು ಆಗಲ್ಲ. ಆ- ಅದಕ್ಕೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೇ ನಾವು ತಿಳ್ಕೊಬೇಕಾಗುತ್ತೆ. ಇದೇ ರೀತಿಯಾಗಿ ನಾವು ಹೇಳ್ಕೊಂತ ಹೋದ್ರೆ ತುಂಬ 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 ಪ್ರತೀತಿ ಇದೆ ಈ ಜಾಗದಲ್ಲಿ. ಆ, ಹಾಗೆ ಆ, ಪ್ರತಿ ವರ್ಷ ನಾವು ಏಳು ಹಳ್ಳಿಗಳಿಗೂ ಹೋಗಿ ಶಿವಂಗೆ ಇಷ್ಟ ಆಗಿರೋದು ಆ, ಭಿಕ್ಷಾಟನೆ. ಅದಕ್ಕೆ ನಾವು ಏಳು ಊರಿಗೂ ಹೋಗಿ ಅಲ್ಲಿಂದ ಎಲ್ಲ ಭಿಕ್ಷಾಟನೆ ಮಾಡ್ಕೊಂಬಿಟ್ಟು ತಗೊಂಬಂದು ಆ ಬಂದಿದ್ದಂಥ ಇದರಿಂದ ನಾವಿಲ್ಲಿ ಅನ್ನ ಸಂತರ್ಪಣೆ ಮಾಡ್ತೀವಿ. ಆ, ಅದಕ್ಕೆ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಪ್ರತೀತಿಗಳು ಹೇಳ್ಕೊಂತ ಹೋದರೆ ಅವು ಒಂದಲ್ಲ ಇರೋದು, ಜಾಸ್ತಿ ಇದ್ದಾವೆ. ನೀವೆಲ್ಲ ಬಂದು ನಮ್ಮ ಜಾತ್ರಾ ಮಹೋತ್ಸವವನ್ನು ತುಂಬ ಅದ್ಧೂರಿಯಿಂದ ನೆಡ್ವೆ ನೆರವೇರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.